ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. ನಾನು ಇವಾಗ ಬಂದು ಈವ್ನಿಂಗ್ ಫೋರ್ ಓ ಕ್ಲಾಕ್ ಆಗಿದೆ ಅಂತಲೇ ಹೇಳ್ಬೋದು. ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಚೌತಿ ಜೊತೆಗೆ ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನೆಯ ಕೊನೆಯ ದಿನ ಕೂಡ ಆಗಿರುತ್ತೆ. ಸೊ ಹಂಗಾಗಿ ನಾನು ಕೆಲಸ ಎಲ್ಲ ಮುಗಿಸಿ ಸ್ನಾನ ಕೂಡ ಮುಗಿಸಿ ದೇವ್ರ ಮನೆಯೆಲ್ಲ ಆಲ್ಮೋಸ್ಟ್ ರೆಡಿಯಾಗಿದೆ ಅಂತ ಹೇಳ್ಬೋದು. ಇನ್ನೇನೇ ಇದ್ರೂ ಪೂಜೆ ಮಾಡ್ಕೋಬೇಕು ಅಷ್ಟೇ. ಅದ್ರ ಜೊತೆಗೆ ಚೌತಿಯಾಗಿರೋದ್ರಿಂದ ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ನೈವೇದ್ಯಕ್ಕೆ ಬಂದು ಸ್ವಲ್ಪ ಸಿಹಿ ಅವಲಕ್ಕಿ, ಅದ್ರ ಜೊತೆಗೆ ಕಡಲೆಕಾಳು ಉಸ್ಲಿನ ಮಾಡೋಣ ಅಂತ ಹೇಳಿ ಕಡಲೆಕಾಳೆಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಕಾಯಿ ತುರಿ ಎಲ್ಲ ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಏನಿಲ್ಲ, ಒಗ್ಗರಣೆಗೆ ಹಾಕೋದಷ್ಟೇ. ಸೊ ನೀವೆಲ್ಲರೂ ಯಾವ ಯಾವ ರೀತಿಯಲ್ಲಿ ಆರಾಧನೆ ಚೌತಿ ಪೂಜೆ ಎಲ್ಲನೂ ಮಾಡ್ತಾ ಇದ್ದೀರಾ ಅಂತ ನನಗೆ ತಿಳಿಸಿ. ನಾನೇನೋ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ ಅಷ್ಟೇ, ತುಂಬ ಜೋರಾಗೇನಿಲ್ಲ. ಮಾಮೂಲಿ ಪೂಜೆ ಮಾಡಬೇಕಲ್ವ, ಬೆಳಗ್ಗೆಯಿಂದ ಉಪವಾಸ ಇದ್ದೀನಿ. ಮಾಮೂಲಿ ಇವತ್ತು ಮಂಗಳವಾರ ಬೇರೆ ಅಲ್ವಾ, ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆ ಸೀದೋಗುತ್ತೆ, ಅದನ್ನು ಮುಗಿಸ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವಾಗ ಫೈನಲಿ ಪ್ರಸಾದ ರೆಡಿ ಆಯಿತು. ಸಿಹಿ ಅವಲಕ್ಕಿ ಹಾಗೆ ಕಡಲೆಕಾಳು ಉಸ್ಲಿ. ಏನಪ್ಪ ಇಷ್ಟೊಂದು ಮಾಡಿದ್ದಾಳೆ ಅಂತ ಅಂದ್ಕೋಬೇಡಿ, ದೇವಸ್ಥಾನಕ್ಕೂ ತೊಗೊಂಡೋಗೋದಕ್ಕೆ ಬೇಕಲ್ಲ. ನೈವೇದ್ಯ ಅರ್ಪಿಸಿ ಒಂದು ನಾಲ್ಕು ಜನಕ್ಕೆ ಪ್ರಸಾದ ಕೊಡೋದಕ್ಕೆ, ಹಂಗಾಗಿ ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಒಟ್ಟಿಗೆ ಏನೇನು ಸಂಜೆ ಪೂಜೆಗೂ ಆಗುತ್ತೆ ಅಂತ ಹೇಳಿ. ಕಿಚನ್ ಕೂಡ ಕ್ಲೀನಿಂಗ್ ಮುಗಿಸ್ಕೊಂಡೆ. ಹಾಗೆ ಅಲ್ಲಿಂದ ಬಂದರೆ ದೇವ್ರ ಮನೆ ಕೂಡ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನಾನು ಎಕ್ಸ್ಟ್ರಾ ಹೊರಗಡೆಯಿಂದ ಹೂವು ಏನು ತೆಗೆ ತಂದು ಹಾಕಿಲ್ಲ. ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ಹೂವುಗಳನ್ನೆಲ್ಲ, ಬಟರ್ ರೋಸ್ ಆಗಿರ್ಬೋದು, ಇದು ಬಂದು ಮುಕ್ತ ದಾಸವಾಳ, ಹಾಗೆ ದೊಡ್ಡ ದಾಸವಾಳ ಎಲ್ಲನೂ ಕೂಡ ಇಟ್ಟು ಎಲ್ಲ ಕಡೆ ಗಣಪತಿಗಳಿಗೂ ಕೂಡ ಗರ್ಕೆನೂ ಕೂಡ ಕಟ್ಟಿ ಇಟ್ಟಿದ್ದೀನಿ. ಇಲ್ಲಿ ಗಣಪತಿಗೆ ಹಾಗೆ ವಿಗ್ರಹದ ಗಣಪತಿಗೆ ಕೆಳಗಡೆನೇ ಇಟ್ಟಿದ್ದೀನಿ. ಹಾಗೆ ನಮ್ಮ ಮನೆ ರಾಯರನ್ನ ಈ ರೀತಿಯಲ್ಲಿ ಸಿಂಪಲ್ಲಾಗಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ, ಗುಲಾಬಿ ಹೂವು ಆಗಿರ್ಬೋದು, ತುಳಸಿ ಆಗಿರ್ಬೋದು, ಹಾಗೆ ಮರಳೆ ಹೂವು ಆಗಿರ್ಬೋದು, ಎಲ್ಲ ನಮ್ಮ ಗಿಡದಲ್ಲೇ ಬಿಟ್ಟಿರೋದನ್ನು ಕುಯ್ಕೊಂಡು ಕಟ್ಟಿದ್ದೀನಿ ನಾನು. ಆಲ್ಮೋಸ್ಟು ದೇವ್ರುಗಳಿಗೆಲ್ಲ ಫ್ರೆಶ್ ಆಗಿ ಮನೆಯಲ್ಲೇ ಬಿಟ್ಟಿರುವಂಥ ಹೂಗಳನ್ನ ಮುಡ್ಸಿದ್ರೆ ತುಂಬ ಒಳ್ಳೆಯದು, ಶ್ರೇಷ್ಠ ಅಂತ ಹೇಳ್ತಾರೆ. ಹಂಗಾಗಿ ನಾನು ಕೂಡ ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ಹೂಗಳನ್ನೇ ಕುಯ್ದು ಇಲ್ಲಿ ನಾನು ಮುಡಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ರಾಯರ ನೈವೇದ್ಯಕ್ಕೆ ಬಂದು ಹಾಲು ಮತ್ತು ಒಂದು ಆ್ಯಪಲ್ನ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಚೌತಿ ಪೂಜೆಗೆ ಕೂಡ ಬಾಳೆಹಣ್ಣು, ಎಲೆ ಅಡಿಕೆ, ಸೇಬು ಮತ್ತು ಸಿಹಿ ಅವಲಕ್ಕಿ, ಕಡಲೆಕಾಳು ಉಸ್ಲಿ ಇಷ್ಟನ್ನ ಪೂಜೆಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಚೌತಿ ಪೂಜೆಗೆ ಈ ರೀತಿಯಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ರಾಯರಿಗೆ ಹಚ್ಲಿಕ್ಕೆ ಅಂತ ಹೇಳಿ ತುಪ್ಪದ ದೀಪ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇಷ್ಟು ಸದ್ಯಕ್ಕೆ ನಾನಿವಾಗ ಪೂಜೆ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಂಡಿರುವಂಥ ಸಿದ್ಧತೆಗಳು. ಹಾಗೆ ಅದ್ರ ಜೊತೆಗೆ ನೋಡಿ ಬಾಗಿಲೆಲ್ಲ ತೊಳೆದು ನೀಟಾಗಿ ರಂಗೋಲಿ ಎಲ್ಲ ಬಿಟ್ಟು ಕೆಲಸ ಮುಗಿಸ್ಕೊಂಡಿದ್ದೆ. ಮಳೆ ಬಂದು ಎಲ್ಲನೂ ಹೋಗ್ಸೈತೆ. ಈಗ ಇನ್ನೊಂದು ರೌಂಡು ಬಾಗಿಲಿಗೆಲ್ಲ ಸ್ವಲ್ಪ ರಂಗೋಲಿ ಎಲ್ಲ ಹಾಕಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬರ್ತೀನಿ. ಹಾಗೆ ನಾನಿವಾಗ ಫ್ರೆಶ್ ಅಪ್ ಆಗಿ ಕೂಡ ಬಂದೆ. ಬಾಗಿಲೆಲ್ಲ ಮಾಪ್ ಮಾಡಿ ರಂಗೋಲಿ ಬಿಟ್ಟು ಸ್ನಾನ ಮಾಡ್ಕೊಂಡು ಏನಪ್ಪ ಫ್ರೆಶ್ ಅಪ್ಪು ಅಂತ ಕೇಳಬೇಡಿ. ಮಾಮೂಲಿ ದೇವ್ರ ಮನೆಯೆಲ್ಲ ಸ್ನಾನ ಮಾಡ್ಕೊಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಮುಖ ಎಲ್ಲ ಬೆವತ್ತಂಗಾಗಿತ್ತು. ಸೊ ಹಂಗಾಗಿ ಇನ್ನೊಂದು ರೌಂಡ್ ಮತ್ತು ಬಾಗಿಲೆಲ್ಲ ಇನ್ನೊಂದು ರೌಂಡ್ ಗುಡಿಸಿ ಮಾಪೆಲ್ಲ ಮಾಡಿ ಹೋದ್ನಲ್ಲ, ಹಂಗಾಗಿ ನೋಡಿ ಕ್ಲೀನಿಂಗ್ ಮುಗಿಸ್ಕೊಂಡೆ. ಹಾಗೆ ರಂಗೋಲಿನೂ ಕೂಡ ಅಷ್ಟೇ ಸಿಂಪಲಾಗಿ ಹಾಕಿದ್ದೀನಿ. ಮಳೆ ಟೈಮ್ ಅಲ್ವಾ, ಮತ್ತೇನು ಈಗ ಸದ್ಯ ದೀಪ ಹಚ್ಚಿ ಪೂಜೆ ಮುಗಿಸೋ ತನಕ ಮಳೆ ಬರ್ತಾಯಿದ್ರೆ ಸಾಕು. ಬಾಗಿಲಲ್ಲಿ ರಂಗೋಲಿ ಇಡ್ ಇರದೆ ಪೂಜೆ ಮಾಡೋದು ಅಂತ ಅಂದರೆ ಏನೋ ಒಂಥರ ಮನಸ್ಸಿಗೆ ಬೇಜಾರು ಅನಿಸುತ್ತೆ. ಹಂಗಾಗಿ ರಂಗೋಲಿ ಎಲ್ಲ ಬಿಟ್ಟು ಬಂದೆ. ಫ್ರೆಶ್ ಅಪ್ ಕೂಡ ಆಗೋಯ್ತು. ಇವಾಗ ಟೈಮ್ ಬಂದು ಫೋರ್ ತರ್ಟಿ ಆಗೇ ಹೋಯ್ತು. ನಾನು ಸ್ವಲ್ಪ ಪೂಜೆ ಮಾಡೋದು ಕೂಡ ತಡನೇ ನಿಧಾನ ಆಗುತ್ತೆ. ಈಗ ಹೋಗಿ ಫಸ್ಟು ಪೂಜೆ ಮುಗಿಸ್ಬಿಡೋಣ. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಮತ್ತೆ ಸಿಗ್ತೀನಿ. ಹಾಗೆ ಇವಾಗ ಇವತ್ತಿನ ಒಂದು ಚೌತಿ ಪೂಜೆ ಹಾಗೂ ರಾಯರ ಆರಾಧನೆ ಎಲ್ಲವೂ ಕೂಡ ಮುಗೀತು ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಈ ರೀತಿಯಲ್ಲಿ ಮುಗಿಸ್ಕೊಂಡಿದ್ದೀನಿ. ಇವಾಗ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಗರಿಕೆ ಕಟ್ಕೋಬೇಕು, ಹಾಗೆ ಸ್ವಲ್ಪ ಬಿಡಿ ಹೂವು ಐತೆ ಅದನ್ನು ಕಟ್ಕೋಬೇಕು. ಇವಾಗ ಅದನ್ನು ಕಟ್ಟಿ ಇಟ್ಕೊಂಡು ದೇವಸ್ಥಾನಕ್ಕೆ ಹೊರಡಬೇಕು, ಟೈಮ್ ಆಯಿತು.
ಹಾಗೆ ನೋಡ್ತಿದ್ದೀರಲ್ಲ, ಒಂದು ರೀತಿಯಲ್ಲಿ ರಾಯರ ಆರಾಧನೆ ಇರೋದು ತುಂಬ ಅಂದರೆ ತುಂಬಾ ಸಂತೋಷ ಖುಷಿ ಕೊಡುವಂಥ ವಿಷಯ. ಅದ್ರ ಜೊತೆಗೆ ಈ ರಾಯರಿಗೆ ಎಷ್ಟು ಅಲಂಕಾರ ಮಾಡಿ ನೋಡಿದ್ರೂ ಕಣ್ ತುಂಬಿಸ್ಕೊಂಡ್ರೂ ಅಷ್ಟೂ ಸಾಕಾಗೋದಿಲ್ಲ ಅಂತ ಅನಿಸುತ್ತೆ. ಅಷ್ಟು ಒಂದು ಸಂತೋಷ ಕೊಡುತ್ತೆ ಅವ್ರನ್ನ ಅಲಂಕಾರ ಮಾಡಿ ನೋಡ್ತಾ ಇದ್ದರೆ. ಇನ್ನೂ ಎಷ್ಟು ಚೆಂದ ಚೆಂದ ನಾನು ನೋಡ್ತಾನೆ ಇದ್ದೀನಿ, ಎಷ್ಟು ಚೆಂದ ಚೆಂದ ಹಾಲಲ್ಲೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ರಾಯರನ್ನ ಆರಾಧಿಸ್ತಿದ್ದಾರೆ, ಪೂಜಿಸ್ತಿದ್ದಾರೆ. ರಾಯರ ಹತ್ರ ನಾವು ಕೇಳ್ಕೊಳ್ಳೋದಷ್ಟೇ, ಆದಷ್ಟು ಬೇಗ ನಮಗೂ ಕೂಡ ಆ ಒಂದು ಶಕ್ತಿ ಸಾಮರ್ಥ್ಯನ ಕೊಟ್ಟು ಕಾಪಾಡಿ ನಾವು ಕೂಡ ಇನ್ನೂ ಆದಷ್ಟು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಅಲಂಕಾರ ಮಾಡೋದಾಗಿರ್ಬೋದು, ಸೇವೆನ ಸಲ್ಲಿಸೋದಾಗಿರ್ಬೋದು, ನಾವು ಕೂಡ ಮಾಡ್ಕೊಳ್ಳೋದಕ್ಕೆ ಆ ಥರ ಒಂದು ಪರಿಸ್ಥಿತಿನ ನಮಗೂ ಕೂಡ ಆದಷ್ಟು ಬೇಗ ತಂದು ಕೊಡಿ ಅಂತ ಕೇಳ್ಕೊಳ್ತಾ ಮನಸಾರ ನನ್ನ ಕೈಲಾದಷ್ಟು ಮಟ್ಟಿಗೆ ಶ್ರದ್ಧಾ ಭಕ್ತಿಗಳಿಂದ ಅವರನ್ನು ಪೂಜಿಸಿದ್ದೀನಿ, ಆರಾಧಿಸಿದ್ದೀನಿ. ರಾಯರು ಯಾರನ್ನೂ ಕೈ ಬಿಡಲ್ಲ, ಎಲ್ರಿಗೂ ಒಳ್ಳೇದು ಮಾಡ್ತಾರೆ ಅನ್ನೋದೇ ಒಂದು ಭರವಸೆ.
ಆಗಲೇ ಹೇಳಿದ್ನಲ್ಲ ಹೂವೆಲ್ಲ ಕಟ್ಕೋಬೇಕು ಅಂತ. ಸ್ವಲ್ಪ ಹೂವು ಏನೋ ಮೂಗ್ ದಾಸವಾಳದ ಹೂವು ಇತ್ತು, ಅದನ್ನು ಸ್ವಲ್ಪ ಪೋಣಿಸ್ಕೊಂಡು ಸಾರಿ ಕಟ್ಕೊಂಡು ಗರ್ಕೆ ಸ್ವಲ್ಪ ಕಟ್ಕೊಂಡು ಕಡಲೆಕಾಳು ನೆನೆ ಹಾಕಿದ್ದೀನಿ. ಕಡಲೆಕಾಳು ಹಾರ ಕೂಡ ಮಾಡ್ಕೋಬೇಕು. ಟೈಮ್ ಬಂದು ಸಿಕ್ಸ್ ತರ್ಟಿ, ಆರೂವರೆ ಆಯಿತು. ನಾನು ಸ್ನಾನ ಮಾಡ್ಕೊಬಂದಾಗ ಎರಡೂವರೆ, ಎರಡೂವರೆಯಿಂದ ದೇವ್ರ ಮನೆ ರೆಡಿ ಮಾಡಿ, ನಾವೇನೇ ಸಣ್ಣ ಪುಟ್ಟದಾಗಿ ಪೂಜೆ ಮಾಡ್ಕೊಂಡು ಸಿಂಪಲಾಗಿ ಬೇಗ ಬೇಗ ರೆಡಿ ಮಾಡ್ಕೋತೀವಿ ಅಂತ ಅಂದರೂ ಆಗೋ ಟೈಮೇನೇ ಆಗೋದು. ಎರಡೂವರೆಯಲ್ಲೇ ಸ್ನಾನ ಮಾಡ್ಕೊಬಂದು ದೇವ್ರ ಮನೆ ರೆಡಿ ಮಾಡೋಕ್ಕೆ ಹೋದವಳು. ದೇವ್ರ ಮನೆ ರೆಡಿ ಮಾಡಿ ನೈವೇದ್ಯ ಮುಗಿಸಿ ಪೂಜೆ ಎಲ್ಲ ಮಾಡಿ ಮುಗಿಸುವಷ್ಟರಲ್ಲಿ ಆರೂವರೆ ಟೈಮ್ ಆಗೇ ಹೋಯಿತು. ಪೂಜೆ ಮೇ ಬಿ ಪೂಜೆ ಶುರು ಮಾಡ್ಕೊಂಡಿರ್ತಾರೆ ಅಂತ ಅನ್ಕೋತೀನಿ. ಅರ್ಚನೆ ಮಾಡಿಸೋ ಅಷ್ಟರಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ. ಅರ್ಚನೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಅರ್ಚನೆ ಮತ್ತು ಕತೆ ಓದೋದು ಎಲ್ಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನೋಡೋಣ, ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಮಾಡ್ಕೋತಾ ಇದ್ದೀನಿ. ಒಂದೊಂದು ದಿನ ಹಿಂಗೆ ಆಗೋದು, ಬೇಗ ಬೇಗ ಬೇ ಮಾಡ್ಕೊಳ್ಳೋಣ ಅಂತ ಎಷ್ಟು ಟ್ರೈ ಮಾಡಿದ್ರೂ ಕೂಡ ಆಗಲ್ಲ. ಇದೆಲ್ಲ ಬೇಗ ಕಟ್ಕೋಬೋದು, ಟೈಮ್ ಹಿಡಿಯಲ್ಲ. ಆದ್ರೂ ಇವಾಗ ಸ್ವಲ್ಪ ಇದು ಕಟ್ಟಿಟ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೊರಡಬೇಕು. ಇನ್ನೂ ಪೂಜೆಗೂ ಕೂಡ ಏನೂ ರೆಡಿ ಮಾಡ್ಕೊಂಡಿಲ್ಲ, ಪೂಜೆ ಸಾಮಾನು ಹಾಕಿ ಇಟ್ಕೊಂಡಿಲ್ಲ. ನೈವೇದ್ಯ ಎಲ್ಲ ಬಾಕ್ಸ್ಗೆ ಹಾಕಬೇಕು, ಎಲ್ಲ ಟೈಮ್ ಹಿಡಿತವೆ. ಎಷ್ಟು ಕುತ್ಕೊಳ್ದೆ ಮಾಡ್ತೀನಿ ಅಂತಂದರೂ ಹಿಂಗೆ ಟೈಮ್ ಆಗೇ ಬಿಡುತ್ತೆ. ಒಂದೊಂದು ದಿನ ಕೆಲಸನೇ ಸಾಗಲ್ಲ. ಅದರಲ್ಲೂ ನಮ್ಮ ಮನೇಲಂತೂ ನನಗಂತೂ ಪೂಜೆ ಪೂಜೆ ಗೀಜೆ ಟೈಮ್ಗಳಲ್ಲಂತೂ ಕೆಲಸನೇ ಸಾಗಲ್ಲ ಅಂತ ಹೇಳಿ ಇದೇನೇ ಆಯಿತು. ಓಕೆ, ಇದೆಲ್ಲ ಕಟ್ಟಿ ಮುಗಿಸಿ ಪೂಜೆಗೆಲ್ಲ ತಯಾರಿನ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಮತ್ತೆ ಸಿಗ್ತೀನಿ ನಿಮಗೆ. ಆದರೆ ಬೇಗ ಆದರೆ ಇಲ್ಲೇ ಸಿಗ್ತೀನಿ, ಇಲ್ಲ ಅಂತಂದರೆ ದೇವಸ್ಥಾನದಲ್ಲಿ ಸಿಗ್ತೀನಿ. ಹಾಗೆ ಇವಾಗ ನಾನು ನೈವೇದ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡಾಯಿತು. ಹಾಗೆ ಹಾರನೂ ಕೂಡ ರೆಡಿ ಮಾಡಿ ಇಟ್ಕೊಂಡಾಯಿತು. ಕಡಲೆಕಾಳಿನ ಹಾರ ಚೆನ್ನಾಗಿ ಬಂತು. ಇವಾಗ ಏನೇ ಇದ್ದರೂ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋದಷ್ಟೇ. ದೇವಸ್ಥಾನಕ್ಕೆ ಹೋಗೋಣ ಬನ್ನಿ, ಅಲ್ಲಿ ಹಿಂಗಿರುತ್ತೆ. ಆದರೆ ನೋಡ್ತೀನಿ, ರಶ್ ಏನಾದರೂ ಕಡಿಮೆ ಇತ್ತು, ಪೂಜೆ ಆಗಿದೆ, ಜನಗಳು ಹೋಗಿದ್ದಾರೆ ಅಂತ ಅಂದರೆ ಒಂಚೂರು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಈಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ದೇವಸ್ಥಾನಕ್ಕೆ ಹೊರಡೋಣ. ದೇವಸ್ಥಾನದಲ್ಲಿ ಸಿಗ್ತೀನಿ ನಾನು ನಿಮಗೆ, ಓಕೆನಾ?
ನಾನು ಬಂದಾಗ ಅರ್ಚನೆಗೆ ತಗೋತಾ ಇದ್ರು.
ಸದ್ಯಕ್ಕೆ ಏನಪ್ಪ ಅಂತ ಹೇಳಿದರೆ, ನಾನು ಬರುವಷ್ಟರಲ್ಲಿ ಕಥೆಯೆಲ್ಲ ಓದಿ ಮುಗ್ದಿತ್ತು. ಇನ್ನು ಲಾಸ್ಟಿಗೆ ಅರ್ಚನೆ ತಗೋತಾ ಇದ್ರು. ಅರ್ಚನೆನ ತಗೊಂಡು ಮಹಾಮಂಗಳಾರತಿ ಮಾಡಲಿಕ್ಕೆ ಅಂತ ಹೇಳಿ ನಾನು ದೇವಸ್ಥಾನದೊಳಗಡೆ ಕಾಲಿಟ್ಟಿದ್ದಕ್ಕೂ ಅವರು ಗರ್ಭಗುಡಿಯಿಂದ ಹೊರಗಡೆ ಹೂವಿನ ತಟ್ಟೆ ಅರ್ಚನೆಗೆ ತಗೊಬಂದಿದ್ದಕ್ಕೂ ಒಂದೇ ಆಯಿತು. ಅದು ಒಂದು ಸಮಾಧಾನ ನಿರಾಳ ಅಂತ ಅನ್ನಿಸ್ತು. ಕಥೆಯೆಲ್ಲ ಕೇಳಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಕೊನೆಗೆ ಅರ್ಚನೆನಾದರೂ ಮಾಡಿಸಿದ್ನಲ್ಲ ಅಂತ ಒಂದು ಸಮಾಧಾನ ಅನ್ನಿಸ್ತು. ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಮನಸ್ಸಿಗೆ ಸಮಾಧಾನ ಅಂತ ಅನ್ಸಿದ ಮೇಲೆ ಹೊರಟೆ ನಾನು. ನೋಡ್ತಾ ಇರ್ಬೋದು ನೀವು ಕೂಡ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಗಣಪತಿನ ಅಂತ ಹೇಳಿ. ಪ್ರತಿ ಸಾರಿನೂ ಅಷ್ಟೇ, ಪ್ರತಿ ಚೌತಿನಲ್ಲೂ ಅಷ್ಟೇ, ಯಾರ್ಯಾರಾದರೂ ಬೆಣ್ಣೆ ಅಲಂಕಾರಕ್ಕೆ ಒಪ್ಕೊಂಡಿರ್ತಾರೆ. ಸೊ ಬೆಣ್ಣೆ ಅಲಂಕಾರನ ಮಾಡಿ ಹೂವಿನ ಅಲಂಕಾರ ಎಲ್ಲ ಮಾಡಿ, ಹಾಗೆ ಕೆಳಗಡೆ ಇರುವಂಥ ವಿಗ್ರಹಗಳಿಗೆ ನಾವು ಕಡಲೆಕಾಳು ನಾರ ಇದೇನಾದರೂ ಮಾಡ್ಕೊಬಂದು ಕೊಟ್ಟರೆ ಅದನ್ನು ಹಾಕ್ತಾರೆ. ನಾನು ನಾನು ಮಾಡ್ಕೊಂಡು ಬಂದಿದ್ದಂಥ ಕಡಲೆಕಾಳು ನಾರನ್ನು ಕೂಡ ಕೆಳಗಡೆ ವಿಗ್ರಹಕ್ಕೆ ಹಾಕಿದ್ರು. ಜೊತೆಗೆ ಪೂಜೆ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸಮಾಧಾನ ಅಂತ ಅನ್ನಿಸ್ತು. ಅರ್ಚನೆ ಸಿಕ್ಕಲಿಲ್ಲ ಅಂತ ಅಂದಿದ್ದಿದ್ರೆ ಸ್ವಲ್ಪ ಇರ್ಸು ಮುರ್ಸು ಅನ್ನಿಸ್ತಿತ್ತು, ಬಟ್ ಅರ್ಚನೆ ಸಿಕ್ತಲ್ಲ, ಖುಷಿ ಆಯಿತು. ಅದಾದಮೇಲೆ ಇದು ಹೊರಗಡೆ ಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ಇರೋ ಪ್ರಯುಕ್ತ ಅದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ.
ಪರವಾಗಿಲ್ಲ ಬಾ.
ಇರ್ಲಿ ಒಂದು
ಹೆಂಗ್ ಹಿಂಗ ಯಾವ ಕಡೆ ಕಣ್ಣದು ಅಂತ ನೋಡ್ತಾ ಇದ್ದೀನಿ. ಲೈಟನ್ ಕೆಳಗ್ ನಿಂತಿದೀವಿ. ಬ್ಲರ್ ಬರ್ತದೆ ಬಾ ಹಿಂದಿಕ್ಕೆ. ಚೆನ್ನಾಗ್ ಕಂಡದ
ನೋಡಿ ನೀವು, ನನ್ಗೇನ್ ಗೊತ್ತು, ಆದ್ರುವೆ ನಿಮ್ಮಷ್ಟ್ ಚೆನ್ನಾಗ್ ಕಾಣ್.
ಕಾಣಿಸ್ತಾ ಇಲ್ವಾ ನಿಂಗಲ್ಲಿ? ಬನ್ನಿ. ಈ ನಾಟಕ ಆಡ್ಕ ಆಡ್ಕಂದೆ ನೋಡಿ ಏನ್ ಡೈಲಾಗ್ ಹೊಡಿತಾಳೆ ಹಂಗಿಯ.
ನೀವು
ನೋಡಿ
ಅಲ್ಲಿ ದೇವ್ರ ಹತ್ರ ನಿಂತ್ಕೊಂಡ್ರಲ್ವ ತಗೊಳ್ಳದೆ.
ಗಿಜಿ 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 ಅಂತಿದ್ರಲ್ಲ, ಅದಕ್ಕೆ ಬಂದ್ಬಿಟ್ಟು ಡೈಲಾಗ್ ಬೇ.
ಪೂಜೆ ಮುಗ್ಸಿದ್ರ
ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದೀವಿ.
ಅವರೆಲ್ಲ ಹೋಗಕ್ಕೆ ಒಂದಸರ ಮಾಡ್ತಾರ ಹ್ಮ್ ಯಾವಾಗ್ಲೂ ಏಳು.
ಸ್ಟಾರ್ಟ್ ಆಕ್ಷನ್.
ಮುತ್ತ ಕೊಡು.
ಈಗ ಕಟ್ ಮಾಡ್ತೀನಿ, ಕಟ್ ಹೇಳ್ತೀನಿ ನಾನು. ಆಕ್ಷನ್ ಕೊಟ್ಟ ತಕ್ಷಣ ಸ್ಟಾರ್ಟ್ ಕೊಡ್ಬೇಕೀಗ.
ಹ್ಮ್ ಮುತ್ತ ಕೊಡು.
ಇಲ್ಲಿ ನೋಡಿ ಇಲ್ಲಿ. ಹ್ಞೂ ಹ್ಞೂ ಮಾಡು.
ಮುತ್ತ ಕೊಡು ಅಲ್ಲಿ.
ಇಲ್ಲಿ ಈಗ ಕೊಟ್ಟೆ ತಾನೆ, ಕಿಶಿ ಮಾಡಿದೆ ತಾನೆ, ಕಿಶಿ ಕೊಡು.
ಮುತ್ತ ಕೊಡು. ಏ ಅಲ್ಲಿ
ವಾ ನೋಡು, ಮತ್ತೆ ವಿಡಿಯೋ ಹಿಡಿಯೋ ತನಕ ಚೆನ್ನಾಗಿ ಕೊಟ್ಲು.
ಏ ಅಲ್ಲಿ ಮುತ್ತ ಕೊಡು, ಮುತ್ತ ಮುತ್ತ ಕೊಡು ಚಿನ್ನಮ್ಮ ಅಲ್ಲಿ.
ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ನೋಡಿ ಇಲ್ಲಿ.
ಆಯ್ ಇಲ್ಲಿ ಚಿನ್ನ.
ಮುತ್ತ ಕೊಡು ಹಂಗೆ.
ಆಹಾ, ಅವಳು ಕೊಡ್ದೇ ಇದ್ರು ಪರವಾಗಿಲ್ಲ, ಮಕನೂ ಇಳಿ ಬಿಟ್ಕೊಂಡು ನಿಂತ್ಕೊಂಡ್ಲು.
ಮುತ್ತ ಕೊಡು.
ಡೈರೆಕ್ಟ್ ಕೊಡು, ಮುತ್ತ ಕೊಡು, ಹೋಗ್ಲಿ.
ಮುತ್ತ ಕೊಡು.
ಇಲ್ಲಿ ಇಲ್ಲಿ ನೋಡಲ್ಲಿ, ಇಲ್ಲಿ ಕೊಡು, ಇಲ್ಲಿ ಕೊಡು.
Good night.
ಅದೊಂದು ಚೆನ್ನಾಗಿ ಮಾಡ್ತಾಳೇನೋ, ಸುಮ್ಮನೆ ತಂಗ ಮಲ್ಕೊಬಿಡ್ಲಿ ಹೋಗಿ ಅಂತ.
ಟಾಟಾ.
ಟಾಟಾ. ಈಗ ಬಂತು ಸ್ಮೈಲು,
ಬಾಯ್. ಮುತ್ತ ಕೊಡು ಮುತ್ತ.
ಸ್ಮೈಲ್ ಬಂತು ಈಗ.
ಅಲ್ಲ, ನಾವು ಬೇ ಬೇಗನೆ ಮುಗ್ದೋಗಿತ್ತು ಇವತ್ತು.
ಪೂಜಾ ಹ್ಞೂ ಆಂಟಿ ಬೇಗನೆ ಮಾಡ್ಬಿಟ್ರು. ಹ್ಞೂ ಬಾಯ್ ಚಿನ್ನ, ಬಾಯ್ ಬಾಯ್.
ಅಕ್ಕ, ನನ್ನನ್ನು ಎಡಿಟ್ ಮಾಡ್ಬಿಟ್ಟು ಅವಳು ಬರ್ತಾರೆ.
ಏನಾಯ್ತಿಲ್ಲ ನಡಿ ನೀನು. ಹಾ ಅದು ಬೇರೆ ಮಾಡ್ಕೊಂಡು ನಿಂತ್ಕೊತೀನಿ ಕಂತೆ.
ನನ್ನನ್ನು ಮಾತ್ರ ಹಾಕ್ಬೇಡಿ.
ನಮ್ ಸುದು ಬಂದ್ರೆ ಸರಿ. ಇವಾಗ ನಾ ಹೇಳ್ತಾ ಇದ್ದೀನಿ. ಏನು ಅಂಕಲು ಅಂಕಲ್ ಏನ್ ಮಾಡ್ತಾರೆ? ಸಿ ಕಾಣಿಸ್ತಾನೆ ಇಲ್ಲ ನಿಮ್ಮ ಮನೆ ಬಲ್ಪ್ ಅಲ್ಲಿ ನೋಡಿ, ಅಲ್ಲಿ ಕಾ ಮಕನೇ ಕಾಣಿಸ್ತಾ ಇಲ್ಲ. ಹಾಗೆ ಸಾರಿ, ರಾ ನಿನ್ನೆ ಇನ್ನೂ ಯಾವುದೇ, ನಿನ್ನೆ ಅನ್ನೋದಕ್ಕಿಂತ ನಿನ್ನೆ ರಾತ್ರಿ ಇನ್ನೂ ಯಾವುದೇ ಥರದ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಕಾರಣ ಏನಪ್ಪ ಅಂತಂದರೆ ಕ್ಯೂಟ್ ಕ್ಯೂಟಾಗಿ ಲಾಸ್ಟಲ್ಲಿ ಮಾತಾಡಿದಂಥ ಪಾಪುನ ನೋಡಿದ್ರಲ್ಲ, ಅದ್ರ ಜೊತೆ ಸ್ವಲ್ಪ ಹೊತ್ತು ಹಂಗೇನೆ ಅದು ವೀಡಿಯೋ ಆಫ್ ಮಾಡಿದ್ಮೇಲೆ ಇನ್ನೂ ಚೆಂದ ಮುದ್ದು ಮುದ್ದಾಗಿ ಆಟ ಆಡ್ತಿತ್ತ. ಅದೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಾಗೆ ಪಕ್ಕದ ಮನೆ ಜೊ ಆಂಟಿ ಜೊತೆ ಕೂಡ ಮಾತಾಡಿಕೊಂಡು ನಾನು ಮನೆಗೆ ಬರುವಷ್ಟರಲ್ಲೇ ಎಂಟೂವರೆ ಒಂಬತ್ತು ಗಂಟೆ ಹತ್ತತ್ರ ಆಗೋಯ್ತು. ಇನ್ನು ಸೊ ಮನೆಗೆ ಬಂದು ಮತ್ತೆ ಊಟಕ್ಕಿಟ್ಟಕ್ಕೆಲ್ಲ ರೆಡಿ ಮಾಡಿ ನನಗೂ ಕೂಡ ನಾ ಏನು ಫಲಹಾರ ಬಿಡೋದಕ್ಕೆ ರೆಡಿ ಮಾಡಿಕೊಂಡು ಎಲ್ಲ ಮಾಡುವಷ್ಟರಲ್ಲಿ ಟೈಮ್ ಆಗೇ ಹೋಯಿತು. ಇನ್ನು ವೀಡಿಯೋ ಯಾವುದೇ ಥರದ ವೀಡಿಯೋ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಇವಾಗ ಬಂದು ಇವತ್ತು ಕೂಡ ನೈಟು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಏನಪ್ಪ ಅಂತ ಹೇಳಿದ್ರೆ ವೀಡಿಯೋ ಎಂಡ್ ಹಂಗೇನೆ thank you ಹೇಳ್ಬಿಟ್ಟು ಸುಮ್ಮನೆ ಆಗ್ಬೋದಾಗಿತ್ತು. ಬಟ್ ಏನಪ್ಪ ಅಂತ ಅಂದರೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ ನೋಡಿ, ಇಲ್ಲಿ ಹಾಕಿರ್ತೀನಿ. ಸಾರಿ, ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಇದೆಯಲ್ಲ, ಸೊ ಹಂಗಾಗಿ ಅದನ್ನು ಅನೌನ್ಸ್ ಮಾಡ್ತಿದ್ರು, ಪೂಜೆ ಇದೆ ಇಂಥ ದಿನ ಭಕ್ತಾದಿಗಳು ಬನ್ನಿ ಅಂತ ಹೇಳಿ, ಹಂಗಾಗಿ ಸ್ಟಾಪ್ ಮಾಡಿದ್ದೆ. ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ ನೋಡಿ, ಸ್ವಲ್ಪ ದೊಡ್ಡದಾಗೇ ಝೂಮಲ್ಲೇ ತೋರಿಸ್ತೀನಿ. ತಿಕ್ಲು ಥರ ವೀಡಿಯೋ ಮಾಡ್ತೀಯಾ, ಮೊದಲು ವೀಡಿಯೋ ಮಾಡಿ ಮಾಡೋದು ಹೆಂಗೆ ಅಂತ ತಿಳ್ಕೊ, ಆಮೇಲಿಂದ ವೀಡಿಯೋ ಮಾಡುವೆ ಅಂತಿ ಅಂತ. ಅದ್ರ ಬಗ್ಗೆ ಕಮೆಂಟ್ ಬಗ್ಗೆ ಆಮೇಲೆ ಮಾತಾಡೋಣ. ಹಾಗೆ ಅದ್ರ ಕೆಳಗಡೆ ಕೂಡ ಅವರು ಅಕೌಂಟ್ನ ಕ್ರಿಯೇಟ್ ಮಾಡಿದಾರಲ್ಲ, ಆ ಡೇಟನ್ನ ಮೆನ್ಷನ್ ಮಾಡ್ತಿದ್ದೀನಿ ನೋಡಿ. ಈಗ ಜೂನು ಜೂನಾ ಜೂನಲ್ಲಿ ಜೂನ್ ಹದಿನೈದರಲ್ಲಿ ಏನೋ ಅವರು ಅಕೌಂಟ್ ಕ್ರಿಯೇಟ್ ಮಾಡಿರೋದು ಯೂಟ್ಯೂಬ್ ಚಾನಲಲ್ಲಿ. ಜಸ್ಟು ಈಗ ಟೂ ಮಂತ್ಸ್ ಆಗಿದೆ. ಏನಿದ್ರು ಸಮಾಚಾರ ಅಂತ ಗೊತ್ತಾಗ್ತಾಯಿಲ್ಲ, ಹೆಂಗೆ ಬಂತು ಈ ಕಮೆಂಟು, ಅಕೌಂಟ್ ಕ್ರಿಯೇಟು. ನನ್ನ ಪ್ರಕಾರ ಅವ್ರು ಹಾಕಿರೋ ಕಮೆಂಟು ಆ್ಯಂಡ್ ಅವ್ರು ಕ್ರಿಯೇಟ್ ಮಾಡಿರೋ ಅಕೌಂಟ್ ಡೀಟೇಲ್ಸ್ನ ನೋಡ್ತಾ ಇದ್ದರೆ ಬಹುಶಃ ಅವರು ನನಗೆ ಈ ಥರ ಕಮೆಂಟ್ ಹಾಕೋದಿಕ್ಕೆ ಅಂತಲೇ ಎಲ್ಲೋ ಅವರು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಅದು ಅಲ್ಲದೆ ಅಲ್ಲಿ ಅವ್ರ ಯಾವುದೇ ಥರದ ಡಿ ಪಿ ಕೂಡ, ಡಿ ಪಿಗೆ ಅವ್ರ ಫೋಟೋ ಕೂಡ ಹಾಕಿಲ್ಲ, ಫೋಟೋ ಹಾಕಿಲ್ಲ, ಯಾವುದೇ ಥರದ ಅಪ್ಡೇಟ್ಸ್ ಇಲ್ಲ, ಯಾವುದೇ ಥರದ ವೀಡಿಯೋ ಆ್ಯಂಡ್ ಫೋಟೋಸ್ ಏನಂದರೆ ಏನೂ ಕೂಡ ಪೋಸ್ಟ್ ಮಾಡಿಲ್ಲ. ಜಸ್ಟು ಈಗ ಟೂ ಮಂತ್ಸ್ ಅಷ್ಟೇ ಆಗಿರೋದು ಅವರು ಅಕೌಂಟ್ ಕ್ರಿಯೇಟ್ ಮಾಡಿ ಒಂದು, ಆಯಿತಾ? ಅವ್ವ ಅಥವಾ ಅಪ್ಪ, ಹುಡುಗನ ಹುಡುಗಿನ ನಿನ್ನ ಮುಸುಡಿ ಕೂಡ ನೋಡ್ ನೋಡೋಕ್ಕಾಗಿಲ್ಲ, ನಿನ್ನ ಮುಸುಡಿ ಕೂಡ ನೀನು ತೋರಿಸಿಲ್ಲ. ಹಂಗಾಗಿ ನೀನು ಅವ್ವನ ಅಪ್ಪನ ಗೊತ್ತಿಲ್ಲ ನೀನೇನು ಅಂತ. ಮೊದಲು ನಿನ್ನ ಮೊಕ್ಕೆ ಬೆಂಕಿ ಹಾಕ, ಡಿ ಪಿಗೆ ಯಾವುದಾದ್ರೂ ಫೋಟೋ ಹಾಕಿ ಸಾಯಿ. ಅದಾದಮೇಲಿಂದ ನನಗೆ ವೀಡಿಯೋ ಮಾಡೋಕ್ಕೆ ಬರುತ್ತಾ ಬರಲ್ವಾ ನೆಕ್ಸ್ಟು ಕಮೆಂಟ್ ಮಾಡುವೆ ಅಂತೆ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ, ಆಯಿತಾ? ನಾನು ಹೆಚ್ಚಿಗೆ ಯಾವುದೇ ಥರದ ಕಮೆಂಟ್ಸ್ಗಳಿಗೆ ಅಷ್ಟು ರಿಯಾಕ್ಟ್ ಆಗಲ್ಲ, ಮತ್ತು ಯಾವುದೇ ಕಮೆಂಟ್ಗಳಿಗೆ ನಾನು ರಿಪ್ಲೈನೂ ಕೊಡೋದಕ್ಕೆ ಹೋಗೋದಿಲ್ಲ. ಒಂದಷ್ಟು ಕಮೆಂಟ್ಸ್ಗಳನ್ನ ನೋಡ್ತೀನಿ, ಇಷ್ಟ ಆದರೆ ಇಟ್ಕೋತೀನಿ, ಇಲ್ಲಾಂದರೆ ಡಿಲೀಟ್ ಮಾಡಿ ಬಿಸಾಕ್ತೀನಿ ಅಷ್ಟೇ. ಅವುಗಳಿಗೆಲ್ಲ ರಿಪ್ಲೈ ಒಳ್ಳೇದನ್ನು ಕೊಡ್ತಾರೆ ಅಂತ ಅಂದಮೇಲೆ ಕೆಟ್ಟದನ್ನು ಕೊಡ್ತಾರೆ, ಒಳ್ಳೇದನ್ನು ಆಕ್ಸೆಪ್ಟ್ ಮಾಡೋ ಮನಸ್ಥಿತಿ ಇರುತ್ತೆ ಅಂತಂದರೆ ಕೆಟ್ಟದನ್ನು ಕೂಡ ತಗೊಳ್ಳುವಂಥ ಮನಸ್ಥಿತಿ ಇರಲೇಬೇಕು. ಆ ಮನಸ್ಥಿತಿ ಖಂಡಿತವಾಗ್ಲೂ ನನಗಿದೆ. ಹಂಗಾಗಿ ನಾನು ಯಾವುದೇ ಥರದ ಬ್ಯಾಡ್ ಕಮೆಂಟ್ಸ್ಗಳಿಗಾಗಲಿ ಗುಡ್ ಕಮೆಂಟ್ಸ್ಗಳಿಗಾಗಲಿ ಅಷ್ಟು ಸೀರಿಯಸ್ಸಾಗಿ ರಿಯಾಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಇದೇನಪ್ಪ ಅಂತಂದರೆ ಹಂಗೆ ಬ್ಯಾಡ್ ಕಮೆಂಟ್ ಹಾಕ್ತವ್ರನ್ನ ನಾನು ಫಸ್ಟು ಚೆಕ್ ಮಾಡೋದೇನೆ ಪ್ರೊಫೈಲು. ಅವ್ರ ಪ್ರೊಫೈಲ್ನ ಚೆಕ್ ಮಾಡಿ ಹೆಂಗಿದೆ ಏನು ಅಂತ ತಿಳ್ಕೊತೀನಿ. ಅದೇ ಲಿಸ್ಟಿನಲ್ಲಿ ಇದು ಕೂಡ ಬಂತು. ಆವಾಗ ಗೊತ್ತಾಗಿದ್ದು ಬಂಡವಾಳ. ಈಗ ಎರಡು ತಿಂಗಳಾಗಿದೆ ಅಷ್ಟೇ ಅಕೌಂಟ್ ಕ್ರಿಯೇಟ್ ಮಾಡಿ. ಪಾಪ ಎಲ್ಲೋ ಅವರ ಒರಿಜಿನಲ್ ಅಕೌಂಟ್ಗಳಲ್ಲಿ ಅವರು ಅವ್ರ ಮುಸುಡಿನ ಡಿ ಪಿಗೆ ಹಾಕಿರುವಂಥ ಅಕೌಂಟ್ಗಳಲ್ಲಿ ಏನು ಅನ್ನಕ್ಕೆ ಆಗಿಲ್ಲ ಅಂತ ಅನಿಸುತ್ತೆ. ಹಂಗಾಗಿ ಹೊಸ್ದಾಗಿ ಕ್ರಿಯೇಟ್ ಮಾಡಿಕೊಂಡು ಏನೋ ಇನ್ನೇನು ಏನಾದರೂ ಬೊಗಳು ಬೇಕಲ್ಲ, ಬೊಗಳಿದಾವೆ, ಬೊಗ್ಳುದಾ ಬೊಗಳು ಸತ್ತಾ ಹೋಗು ಆಯಿತು ಪರವಾಗಿಲ್ಲ. ಅದ್ರ ಜೊತೆಗೆ ನಿನಗೆ ಏನಾದರೂ ಯೋಗ್ಯತೆ ಇತ್ತು ಅಂತ ಅಂದರೆ, ನೀನು ಒಳ್ಳೆ ವೀಡಿಯೋ ಕ್ರಿಯೇಟರ್ ಅಂತ ಅನ್ನಿಸ್ಕೊಳ್ಳೋಷ್ಟು ಕೆಪಾಸಿಟಿ ನಿನಗಿತ್ತು ಅಂತ ಅನಿಸಿದ್ರೆ, ಅಥವಾ ವೀಡಿಯೋನ ಯಾವ ರೀತಿನಲ್ಲಿ ಮಾಡ್ಬೋದು ಅನ್ನುವಂಥ ಒಂದೊಳ್ಳೆ ಕ್ರಿಯೇಟಿವಿಟಿ ನಿನ್ನಲ್ಲಿದೆ ಅಂತ ಅಂದರೆ, ಫಸ್ಟು ಒಂದೇ ಒಂದು ವೀಡಿಯೋನ ನಾನು ಹೆಂಗೋ ತಿಕ್ಲಿ ಥರನೋ ಗಿಕ್ಲಿ ಥರನೋ ವೀಡಿಯೋಗಳು ಮಾಡಿ ಅಪ್ಲೋಡ್ ಮಾಡ್ಕೋತೀನಿ. ಅಷ್ಟು ಇಷ್ಟು ಸ್ವಲ್ಪ ಜನ ಪ್ರೀತಿನೂ ಕೂಡ ಸಂಪಾದನೆ ಮಾಡಿದ್ದೀನಿ, ಸಾಕು ನನಗೆ. ಹದಿನೆಂಟು ಸಾವಿರ ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸುಮ್ಮನೆ ಅಂತೂ ಆಗಿರೋದಿಲ್ಲ. ಏನೋ ಈ ತಿಕ್ಲಿನ ನೋಡಿ ಇಷ್ಟಪಟ್ಟು ಖುಷಿಪಟ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಅಷ್ಟು ಪ್ರೀತಿ ನನಗೆ ಸಾಕು. ನಿನ್ನಂಥ ಮೊಖನೇ ತೋರ್ಸೋಕ್ಕಾಗದೇ ಇರೋ ನಿನ್ನ ಮೊಕ್ಕೆ ಬೆಂಕಿ ಹಾಕ್ಕೊಂಡಿರುವಂಥ ಮುಸುಡಿಯಿಂದ ನಾನೇನು ವೀಡಿಯೋನ ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಆ್ಯಂಡ್ ಅಗತ್ಯ ಎರಡೂ ಕೂಡ ನನಗಿಲ್ಲ. ಸೊ ನಿನಗೇನಾದರೂ ಆ ಯೋಗ್ಯತೆ ಇತ್ತು ಅಂತಂದರೆ ವೀಡಿಯೋ ಮಾಡಿ ಹಾಕು, ಅಥವಾ ಕೊನೆ ಪಕ್ಷ ಆ ಡಿ ಪಿಗೆ ನಿನ್ನ
ಆಳ್ ಬಿದ್ದಿರೋ, ಹುಳ ಬಿದ್ದಿರೋ, ಕಿತ್ತೋಗಿರೋ ಮುಖನಾದರೂ ತಂದು ಹಾಕು, ಹೆಂಗಿದ್ದೀಯಾ ಅಂತ ನೋಡ್ಕೋತೀನಿ, ಅದಾದ್ಮೇಲಿಂದ ಮಾತಾಡೋಣ ಆಯಿತಾ. ಇಷ್ಟೇ, ಇನ್ನೇನು ನಿನ್ನ ಜನ್ಮಕ್ಕೆ ನಿನ್ನ ಬೆಂಕಿ ಹಾಕ ಅಂತ ಹೇಳೋದಕ್ಕಿಂತ ಇನ್ನು ಹೆಚ್ಚಿಗೆ ಲೈನ್ ವರ್ಡ್ ನಾನು ಯಾವುದೇ ಥರದ್ದು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ತುಂಬ ಬ್ಯಾಡ್ ಬ್ಯಾಡ್ ವರ್ಡ್ಸ್ಗಳೆಲ್ಲ ಬರುತ್ತೆ. ಸಾಕು ಇಷ್ಟೇ ನಿನ್ನ ಜನ್ಮಕ್ಕೆ ಅಂತ ಅನ್ಕೋತೀನಿ, ಜನ್ಮಕ್ಕೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟ ಫ್ರೆಂಡ್ಸ್, ಇನ್ನೇನಿಲ್ಲ ಹೇಳೋದು. ವಿಡಿಯೋ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ? ನಮ್ಮ ಮನೆ ಚೌತಿ ಪೂಜೆ, ನಾವು ಚೌತಿ ಎಲ್ಲ ಯಾಕೆ ಯಾವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತೀನಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ಹಾಗೆ ಅವಳ ಯೋಗ್ಯತೆ ಅಥವಾ ಅವನ ಯೋಗ್ಯತೆ ಡ್ಯಾಶ್ ಡ್ಯಾಶ್ ಯೋಗ್ಯತೆ ತಿಳಿಸ್ಕೊಡ್ಬೇಕು ಅಂತ ಅನ್ನಿಸ್ತು, ತಿಳಿಸಿದ್ದೀನಿ ಅಷ್ಟೇ. ಅದ್ರ ಒಂದು ಅನಿಸಿಕೆ ಅಭಿಪ್ರಾಯನ ಕೂಡ ನನಗೆ ತಿಳಿಸಿ. ತಿಳ್ಸೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಯಾವ ಅಂತ ನಾಯಿಗಳು ಇರಬೇಕಲ್ವಾ, ಒಬ್ಬರು ಬೆಳೀತಿದ್ದಾರೆ ಅಂತ ಅಂದರೆ ತುಳಿಯೋದಕ್ಕೆ ನೋಡ್ತಾ ಇರ್ತಾರೆ ಅಂತ ತುಳಿಯೋದಕ್ಕೆ ಪ್ರಯತ್ನ ಪಟ್ಟವ್ರ ಮುಂದೆ ಬೆಳೆದು ನಿಲ್ತೀವಲ್ಲ, ಅದೇನೇ ಒಂದು ಬೆಳವಣಿಗೆ. ಸೊ ಇಷ್ಟೇ ಹೇಳೋದಕ್ಕಾಗೋದು. ಆಗಲೇ ಹೇಳ್ದಂಗೆ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ, ಮೊದಲು ನಿನ್ನ ಒಂದು ಮು ಕಿತ್ತೋಗಿರೋ ಮುಸುಡಿನ ಡಿ ಪಿಗೆ ಹಾಕು, ಅದಾದಮೇಲೆ ಬೇರೆಯವ್ರಿಗೆ ಕಮೆಂಟ್ ಮಾಡು ಅಷ್ಟೇ. ಓಕೆ, ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈಗ ಹಾಕಿರುವಂಥ ಎಲ್ಲ ವೀಡಿಯೋಗಳನ್ನೂ ನೋಡ್ತಾ ಇರಿ. ಹೊಸ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ನನ್ನ ಹಳೆ ವೀಡಿಯೋಗಳನ್ನೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Until then take care, bye bye, love you. Next ವಿಡಿಯೋಲಿ ಸಿಗ್ತೀನಿ.